ಎಲ್ಲರಿಗೂ ನಮಸ್ಕಾರ. ಇದು Siri Coaching classes Koppal. ಇಂದು ನಾವು ಫೋರ್ತ್ ಚಾಪ್ಟರ್ ಪಾರ್ಟ್ 4ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Mental ability complete of series ಅಂತ, ಅಂದರೆ ಅನುಕರಣೀಯ ಚಿತ್ರಗಳು. ಓಕೆನಾ? ಫಸ್ಟ್ ಒನ್ ಬಂದ್ಬಿಟ್ಟು ಇಲ್ಲಿ ಎರೋ ಮಾರ್ಕ್ನ ಕೊಡ್ತಾ ಹೋಗಿದ್ದಾರೆ. ಫಸ್ಟ್ ಬಂದ್ಬಿಟ್ಟು ರೈಟ್ ಸೈಡ್ ಇದೆ, ಸೆಕೆಂಡ್ ಡೌನ್ ಆಗಿದೆ, ಥರ್ಡ್ ಬಂದ್ಬಿಟ್ಟು ಲೆಫ್ಟ್ ಹೋಗಿದೆ. ಸೊ ಒನ್ ಬೈ ಒನ್ನ ನೋಡ್ತಾ ಹೋಗಬೇಕು. ಫೋರ್ತ್ ಒನ್ ಏನು ಬರುತ್ತೆ ಅದನ್ನು ನಾವು ABCD ಅಂತ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಇಲ್ಲಿ ಏನು ಬರಬೇಕು ಅದನ್ನು ನಾವು ಟಿಕಿಂಗ್ ಮಾಡ್ತಾ ಹೋಗಬೇಕು. ಓಕೆನಾ? ಸೊ ರೈಟ್ ಸೈಡ್ ಇದೆ, ಡೌನ್ ಆಗಿದೆ, ಲೆಫ್ಟ್ ಸೈಡ್ ಬಂದಿದೆ, ರೈಟ್ ಇದೆ ಮತ್ತು ಡೌನ್ ಆಗಿದೆ, ಲೆಫ್ಟ್ ಬಂದಿದೆ. ಸೊ ಈಗ ಅಪ್ ಹೋಗಬೇಕು, ಮೇಲೆ ಹೋಗಬೇಕು. ಡೈಗ್ರಾಮ್ ಯಾವ ರೀತಿ, ಫಸ್ಟು ರೈಟ್ ಇದೆ, ಲೆಫ್ಟ್ ಡೌನ್ ಆಗಿದೆ, ಲೆಫ್ಟ್ ಬಂದಿದೆ, ಅಪ್ ಹೋಗಬೇಕು. ಸೊ ಆನ್ಸರ್ ಬಂದ್ಬಿಟ್ಟು ಈ ರೀತಿ ಬರಬೇಕು. ಈ ರೀತಿ ABCD ಇದರಲ್ಲಿ ಯಾವುದಿದೆ ಅಂದರೆ ಬಿ ಆನ್ಸರ್ is right. ಅದೇ ರೀತಿ ಸೆಕೆಂಡ್ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಬಂದ್ಬಿಟ್ಟು ಒನ್ ಲೈನ್ ಕೊಟ್ಟಿದ್ದಾರೆ, ಸೆಕೆಂಡ್ ಎರಡು line, third fourth line, third ಬಂದ್ಬಿಟ್ಟು 3 ಲೈನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದೇ ಥರ ಒನ್ ಬೈ ಒನ್ ನೋಡ್ತಾ ಹೋದರೆ ಏನಾಗಿದೆ, ಒಂದೊಂದು ಲೈನ್ನ ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ಸೊ ಲಾಸ್ಟ್ ಆನ್ಸರ್ ಏನು ಬರಬೇಕಪ್ಪ ನಮಗೆ ಅಂದರೆ ಫೋರ್ತ್ ಲೈನ್ ಬರಬೇಕು. ಇದರಲ್ಲಿ ಆನ್ಸರ್ ಯಾವುದಿದೆ, ಫೋರ್ತ್ ಲೈನ್, ಇದು 3 ಇದೆ, ಇದು 5 ಇದೆ, ಇದು 2 ಇದೆ. ಸೊ ಆನ್ಸರ್ ಬಂದ್ಬಿಟ್ಟು 4 ಲೈನ್ಸ್ ಇಲ್ಲಿದಾವು. So answer D is the right answer. ಅದೇ ರೀತಿ ಥರ್ಡ್ ಒನ್ ನೋಡ್ತಾ ಹೋಗೋಣ. ಇದೇನಾಗಿದೆ, ಒಂದು ಡೈಗ್ರಾಮ್ ಕೊಟ್ಟಿದ್ದಾರೆ, ಡಾಟ್ಸ್ ಮೇಲೆ ಅಪ್ ಮತ್ತು ರೈಟ್ ಸೈಡ್ ಡೌನ್. ಈಗೇನಾಗಬೇಕಿದು, ಯಾವ್ದು ಆನ್ಸರ್ ಆಗಬೇಕು, ಅಪ್ ಇದೆ, ಲೆಫ್ಟಿಗಿದೆ, ಡೌನ್ ಆಗಿದೆ, ಸೊ ರೈಟಿಗೆ ಬರಬೇಕು. ಸೊ ಆನ್ಸರ್ ಬಂದ್ಬಿಟ್ಟು ಎ. ನೆಕ್ಸ್ಟ್ ಅದೇ ರೀತಿ ಫೋರ್ತ್ ಒನ್ ಏನು ಬಂದಿದೆ, ಇದು clock wise anti clock wise ಅಂತ ಬರುತ್ತೆ. ಗಡಿಯಾರ ಯಾವ ದಿಕ್ಕಿನಲ್ಲಿ ತಿರುಗುತ್ತೆ ಆ ದಿಕ್ಕು ಬಿಟ್ಟರೆ ಅದೇ ಗಡಿಯಾರ ಉಲ್ಟಾ ಆ್ಯಂಟಿ ಕ್ಲಾಕ್ ವೈಸ್. ಗಡಿಯಾರ ಈ ರೀತಿ ತಿರುಗುತ್ತೆ, ಇದು ಕ್ಲಾಕ್ ವೈಸ್. ಅದೇ ನೀವು ಉಲ್ಟಾ ತಗೊಂಡ್ರೆ ಇದು ಆ್ಯಂಟಿ ಕ್ಲಾಕ್ ವೈಸ್. ಸೊ ಇದು ಕ್ಲಾಕ್ ವೈಸ್ ಇದೆ. ಫಸ್ಟು ಇಲ್ಲಿ ಬಂದಿದೆ, ಸೆಕೆಂಡು ಅದ್ರ ಕೆಳಗೆ, ಥರ್ಡು ಪಕ್ಕ, ಈ ಫೋರ್ತ್ ಬಂದ್ಬಿಟ್ಟು ಇಲ್ಲಿ ಬರಬೇಕು. ಸೊ ಆನ್ಸರ್ ಬಂದ್ಬಿಟ್ಟು ಇಲ್ಲಿರೋದು ಯಾವುದಿದೆ ಇದರಲ್ಲಿ B is the right answer. ಇವೆಲ್ಲ ಸೇಮ್ ಬಂದಿದ್ದಾವು. ಸೊ ಇದು ರೈಟ್ ಆನ್ಸರ್. ನೆಕ್ಸ್ಟ್ ಫಿಫ್ತ್ ಒಂದು ನೋಡ್ತಾ ಹೋಗೋಣ. ಇದರಲ್ಲಿ ಏನಿದೆ, 1 2 3 4 5 6. ಸೊ 6 ಸರ್ಕಲ್ಸ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದೇ ರೀತಿ 1 ಮಿಸ್ ಮಾಡಿ 5 ಸರ್ಕಲ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ 4 ಕೊಟ್ಟಿದ್ದಾರೆ. ಅದರ ಅಗೇನ್ ಇಲ್ಲೇನಾಗಬೇಕು, 3 ಆಗಬೇಕು. ಸೊ ಇದರಲ್ಲಿ ಆಪ್ಷನ್ನಲ್ಲಿ 3 ಯಾವುದಿದೆ? ಸಿ ಇದೆ. C is the right answer. Next sixth ನೋಡೋಣ. ಏರೋ ಮಾರ್ಕ್ ಲೈನ್ಸ್ ಎಷ್ಟು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಏನೇನು ಡಿಫ್ರೆನ್ಸ್ ಇದೆ ಫಸ್ಟು ಅಬ್ಸರ್ವ್ ಮಾಡ್ಕೋಬೇಕು. 1 2 3 4 5 5 ಲೈನ್ಸ್ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲದರಲ್ಲೂ 5 5 ಲೈನ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏರೋ ಮಾರ್ಕ್ ಬಿಟ್ಟು ಬಂದ್ಬಿಟ್ಟು ಫಸ್ಟ್ ಲೈನಿಗೆ ಏರೋ ಮಾರ್ಕ್ ಕೊಟ್ಟಿದ್ದಾರೆ. ಅದೇ ಥರ ಸೆಕೆಂಡ್ ಡೈಗ್ರಾಮಿಗೆ ಬಂದರೆ ಸೆಕೆಂಡ್ ಲೈನಿಗೆ ಕೊಟ್ಟಿದ್ದಾರೆ, ಥರ್ಡಿಗೆ ಬಂದರೆ ಥರ್ಡ್ ಲೈನಿಗೆ ಕೊಟ್ಟಿದ್ದಾರೆ. ಸೊ ಫೋರ್ತಿಗೆ ಫೋರ್ತ್ ಲೈನಿಗೆ ಏರೋ ಮಾರ್ಕ್ ಬರಬೇಕು. ಆ ರೀತಿ ಡೈಗ್ರಾಮ್ ಯಾವುದಿದೆ ನೋಡ್ಕೊಳ್ಳಿ. ಇದು ಲಾಸ್ಟಿಗಿದೆ ಬರಲ್ಲ, ಥರ್ಡಿಗಿದೆ ಬರಲ್ಲ, ಫೋರ್ತಿಗೆ ಅಪೋಸಿಟ್ ಇದೆ ಬರಲ್ಲ. ಸೊ ರೈಟ್ ಆನ್ಸರ್ ಬಂದ್ಬಿಟ್ಟು ಡಿ. ಫೋರ್ತಿಗಿದೆ, ಇದೇ ಥರ ಸೀರೀಸ್ ಬಂದಿದೆ, ಆನ್ಸರ್ ಬಂದ್ಬಿಟ್ಟು ಡಿ. ಇನ್ನು ಸೆವೆಂತ್ ನೋಡ್ತಾ ಹೋಗೋಣ. 1 2 3 ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾಮನ್ ಇದೆಲ್ಲ. 1 2 3 ಆದಮೇಲೆ ಬರೋದು 4. ಸೊ ಆನ್ಸರ್ ಬಂದ್ಬಿಟ್ಟು 4 is the right answer. Next ಇದು ಒಂದು ಕ್ವಶನ್ ಇದೆ. ಸೊ ಇದು ಯಾವ ರೀತಿ ಇದೆ, ಯಾವ್ದು ಆನ್ಸರ್ ಬರುತ್ತೆ ನೀವು ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾರಾದರೂ ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿದ್ದರೆ ಅಂಥ ಪೇರೆಂಟ್ಸ್ ಬಂದುಬಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇದು Siri coaching classes, Koppal, Kinnal road. ನಮ್ಮಲ್ಲಿ ಈವ್ನಿಂಗ್ ಕ್ಲಾಸಸ್ ಸ್ಟಾರ್ಟ್ ಆಗಿದ್ದಾವು. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. Thank you.